ಗುರು ಇನ್ಫಾರ್ಮೇಷನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ನೇಹಿತರೆ ಈ ದಿನ ನಾವು ಕೆಸೆಟ್ ಪರೀಕ್ಷೆಗಾಗಿ ಕೇಳುವಂತಹ ಪರಿಸರದ ಚಳುವಳಿಗಳ ಬಗ್ಗೆ ಮತ್ತು ಪರಿಸರವಾದದ ಬಗ್ಗೆ ಮತ್ತು ಅವುಗಳ ಪ್ರಮುಖವಾದಂತಹ ವರ್ಷಗಳ ಬಗ್ಗೆ ಮತ್ತು ಅವುಗಳ ವಿವಾದದ ಬಗ್ಗೆ ನಾವು ತಿಳಿದುಕೊಳ್ಳೋಣ ಮತ್ತು ಆ ವರದಿಗಳು ಏನು ಅಂತ ತಿಳಿದುಕೊಳ್ತಾ ಹೋಗೋಣ ಅದರ ಜೊತೆಗೆ ಈ ಚಳುವಳಿಗಳ ಪ್ರಮುಖ ನಾಯಕರನ್ನು ನಾವು ತಿಳಿದುಕೊಳ್ಳುತ್ತಾ ಹೋಗೋಣ ಸ್ನೇಹಿತರೆ ಇದರಲ್ಲಿ ಪ್ರಮುಖವಾಗಿ ಬರತಕ್ಕಂಥ ಪರಿಸರವಾದ ಮತ್ತು ಪರಿಸರದ ಚಳುವಳಿಗಳ ಬಗ್ಗೆ ಇದರಲ್ಲಿ ಬರ್ತಕ್ಕಂಥದ್ದು ಪ್ರಮುಖವಾಗಿ ಬಿಷ್ಣುಯಿ ಚಳುವಳಿ ಚಿಪ್ಕೋ ಚಳುವಳಿ ಸೈಲೆಂಟ್ ಚಳುವಳಿ ಜಂಗಲ್ ಬಚಾವೋ ಚಳುವಳಿ ಹಪ್ಪಿಕೋ ಚಳುವಳಿ ನರ್ಮದಾ ನರ್ಮದಾ ನದಿ ಬಚಾವೋ ಆಂದೋಲನ ಪಶ್ಚಿಮ ಘಟ್ಟ ಉಳಿಸಿ ತೆಹರಿ ವಿವಾದ ಪಶ್ಚಿಮ ಘಟ್ಟಗಳು ಮತ್ತು ಸಮಿತಿಗಳ ಇತರೆ ವರದಿಗಳು ಕೂಡ ಪ್ರಮುಖವಾಗ್ತವೆ ಸ್ನೇಹಿತರೆ ನಾವು ಇದರಲ್ಲಿ ಒಂದೊಂದಾಗಿ ತಿಳಿದುಕೊಳ್ತಾ ಹೋಣ ಪರಿಸರವಾದ ಮತ್ತು ಪರಿಸರ ಚಳುವಳಿಗಳು ಪರಿಸರವಾದತ್ವ ಪರಿಸರ ಸಂರಕ್ಷಣೆಯ ಮೂಲ ತಿರುಳುಗಳಾಗಿವೆ ನಿಸರ್ಗದ ಸಂರಕ್ಷಣೆ ಉತ್ತಮ ಪರಿಸರ ನಿರ್ಮಾಣ ಜೀವಿ ಸಂಕುಲದ ಮೇಲೆ ಪರಿಸರದ ನಾಶ ಪರಿಣಾಮಗಳನ್ನು ತಡೆಗಟ್ಟುವ ತಾತ್ವಿಕ ಸೈದ್ಧಾಂತಿಕ ಮತ್ತು ಸಾಮಾಜಿಕ ಚಳವಳಿಗಳಿಗೆ ಪರಿಸರವಾದತ್ವ ಎಂದು ಕರೆಯುವರು ಪರಿಸರವಾದತ್ವದ ಒಂದು ಫಲಿತಾಂಶವೇ ಪರಿಸರ ಚಳವಳಿಯಾಗಿದೆ ಹಸಿರು ಚಳವಳಿ ಎಂದೇ ಕರೆಯಲ್ಪಡುವಂತಹ ಪರಿಸರ ಚಳುವಳಿಗಳು ನೈಸರ್ಗಿಕ ಸಂಪನ್ಮೂಲಗಳ ಸುಸ್ಥಿರ ನಿರ್ವಹಣೆ ಸಾರ್ವಜನಿಕ ನೈತಿಕತೆಯ ಹೊಣೆಗಾರಿಕೆ ನೀತಿ ನಿಯಮಗಳಲ್ಲಿ ಬದಲಾವಣೆ ಔಪಚಾರಿಕ ಸಾಂಸ್ಥಿಕ ರೂಪುರೇಷೆಗಳ ಅನುಷ್ಠಾನ ಇತ್ಯಾದಿ ಅಂಶಗಳನ್ನು ಉತ್ತೇಜಿಸುವ ಉದ್ದೇಶವನ್ನು ಒಳಗೊಂಡಿದೆ ಹಾಗೆಯೇ ಮೊದಲನೇದಾಗಿ ಬರತಕ್ಕಂಥದ್ದು ವಿಷ್ಣೋಯಿ ಚಳುವಳಿ ಈ ವಿಷ್ಣೋಯಿ ಚಳವಳಿ ಕಾಲ ಸಾವಿರದ ರ ದಶಕ ಸ್ಥಳ ರಾಜಸ್ಥಾನದ ಕೇಜರ್ಲಿ ಮತ್ತು ಮಾರವಾರ ಪ್ರದೇಶ ಇದರ ನೇತೃತ್ವವನ್ನು ಯಾರು ಇಸ್ಕೊಂಡಿದ್ರು ಅಂದರೆ ಅಮೃತ ದೇವಿ ಅಂತಕ್ಕಂಥವ್ರು ಇದರ ಉದ್ದೇಶ ಅರಮನೆ ನಿರ್ಮಾಣಕ್ಕೆ ರಾಜರು ಸೈನಿಕರು ಕಡೆಯುತ್ತಿದ್ದಂತಹ ದೈವಿ ವನವನ್ನು ಸಂರಕ್ಷಿಸುವುದು ನೋಡ್ರಿ ಅರಮನೆಯ ನಿರ್ಮಾಣಕ್ಕೆ ರಾಜರ ಸೈನಿಕರು ಮತ್ತು ಅವರು ಕಡಿತಿದ್ದಂತಹ ಸಂರಕ್ಷಿಸುವುದೇ ಇದರ ಪ್ರಮುಖವಾದಂತಹ ಉದ್ದೇಶ ಆಗಿತ್ತು ಯಾವುದು ಬಿಷ್ಣುವಿ ಚಳುವಳಿ ಇದು ಇದರ ಹಿನ್ನೆಲೆಯನ್ನು ನಾವು ನೋಡ್ತಾ ಹೋದರೆ ಇದು ಜೋಧ್ಪುರದ ರಾಜ ಅಭಯ್ ಸಿಂಗ್ ಸಾವಿರದ ಏಳ್ನೂರ ಮೂವತ್ತರ ದಶಕದಲ್ಲಿ ತನ್ನ ಹೊಸ ಅರಮನೆಯ ನಿರ್ಮಿಸುವಾಗ ಕೇಜರ್ಲಿ ಗ್ರಾಮದಲ್ಲಿ ಮರಗಳನ್ನು ಕಡೆಯಲು ತನ್ನ ಸೈನಿಕರಿಗೆ ಆದೇಶಿಸಿದನು ಪೂರ್ವಜರು ಅನಾದಿ ಕಾಲದಿಂದ ಸಂರಕ್ಷಣೆ ಮಾಡುತ್ತಿದ್ದಂತಹ ದೈವವನದ ನಾಶವನ್ನು ಸಹಿಸಲಾಗದೆ ಅಮೃತಾದೇವಿ ಅಂತಕ್ಕಂಥವ್ರು ಇಲ್ಲಿ ಅಮೃತ ದೇವಿ ಎಂಬ ಹಳ್ಳಿಗಾಡಿನ ಮಹಿಳೆ ಈ ಚಳುವಳಿಗೆ ನಾಂದಿ ಹಾಡಿದರು ಇದರಲ್ಲಿ ಸುಮಾರು ಮುನ್ನೂರ ಅರವತ್ತ್ಮೂರು ಜನರು ತಮ್ಮ ಕಾಡುಗಳ ರಕ್ಷಣೆಗಾಗಿ ತಮ್ಮ ಪ್ರಾಣವನ್ನು ಕೂಡ ತ್ಯಾಗ ಮಾಡಿದರು ಸಾವಿರದ ನಾಲ್ಕುನೂರ ಎಂಬತ್ತೈದರಲ್ಲಿ ಬಿಷ್ಣೋಯಿ ಪಂಥವನ್ನು ಸ್ಥಾಪಿಸಿದ ಮಹಾರಾಜ್ ಜಂಬಾಜಿ ಗುರುಗಳ ಬೋಧನೆಗಳಿಂದ ಪ್ರೇರಿತಗೊಂಡಂತಹ ಬಿಷ್ಣೋಯಿಗಳು ಗಿಡಮರ ನಾಶ ಮತ್ತು ಪ್ರಾಣಿ ಹಿಂಸೆಗಳನ್ನು ಸಹಿಸುವುದಿಲ್ಲ ತಮ್ಮ ಪ್ರಾಣ ಕೊಟ್ಟರೂ ಹೋರಾಡುತ್ತಾರೆ ಈ ಘಟನೆಯನ್ನು ಮಾಹಿತಿಯನ್ನು ಪಡೆದ ರಾಜ ಸ್ಥಳಕ್ಕೆ ಧಾವಿಸಿ ಬಿಷ್ಣೋಯಿ ಜನಾಂಗಕ್ಕೆ ಕ್ಷಮೆಯಾಚಿಸಿ ಮರಕಡೆಯಿತವನ್ನು ನಿಲ್ಲಿಸಲು ಸೈನಿಕರಿಗೆ ಆಜ್ಞಾಪಿಸಿದನು ತದನಂತರ ಮಹಾರಾಜರು ಬಿಷ್ಣೋಯಿ ರಾಜ್ಯವನ್ನು ಸಂರಕ್ಷಿತ ಪ್ರದೇಶ ಎಂದು ಘೋಷಿಸಿದರು ಈಗಲೂ ಸಹ ಕಾನೂನು ಅಲ್ಲಿ ಪ್ರಸ್ತುತತೆಯನ್ನು ಪಡೆದಿದೆ ಸಾವಿರದ ಒಂಬೈನೂರ ಎಂಬತ್ತರ ಎಪ್ಪತ್ತರ ದಶಕದಲ್ಲಿ ಉತ್ತರಾಖಂಡದಲ್ಲಿ ಚಿಪ್ಕೋ ಚಳುವಳಿಯ ಬಿಷ್ಣೋಯಿ ಸಂರಕ್ಷಣಾ ಹುತಾತ್ಮರಿಂದ ಪ್ರೇರಿತವಾಗಿತ್ತು ಎನ್ನುವುದನ್ನು ನಾವು ಗಮನಿಸಬೇಕು ಈ ವಿಷ್ಣುವಿ ಚಳುವಳಿ ಯಾರಿಗೆ ಪ್ರೇರಿತವಾಗಿತ್ತು ಅಂದರೆ ಚಿಪ್ಕೋ ಚಳವಳಿಯ ಒಂದು ಚಳವಳಿಗೆ ಪ್ರೇರಿತವಾಗಿತ್ತು ಅಂತಕ್ಕಂಥದ್ದನ್ನು ಹಾಗೆ ಭಾರತ ಸರ್ಕಾರವು ಅಮೃತ ದೇವಿ ಬಿಷ್ಣೋಯಿ ವನ್ಯಜೀವಿ ಸಂರಕ್ಷಣಾ ಪ್ರಶಸ್ತಿಯನ್ನು ನೀಡ್ತಾ ಇದೆ ರಾಜಸ್ಥಾನ ಸರ್ಕಾರವು ಅಲ್ಲಿ ಅಮೃತ ದೇವಿ ಬಿಷ್ಣೋಯಿ ಸ್ಮೃತಿ ಪರ್ಯಾಯನ್ ಪ್ರಶಸ್ತಿ ರೂಪದಲ್ಲಿ ಈ ಚಳುವಳಿ ಯಶಸ್ಸನ್ನು ಗೌರವಿಸಿದೆ ಎಂತಕ್ಕಂಥದ್ದನ್ನು ನಾವು ಈ ವಿಷ್ಣುವಿ ಚಳುವಳಿಯ ಉದ್ದೇಶಗಳನ್ನು ಹಾಗೆ ಅಲ್ಲಿರ್ತಕ್ಕಂಥ ಅಮೃತ ದೇವಿಯ ಹಾಗೂ ಅಭಯ್ ಸಿಂಗ ರಾಜರ ಬಗ್ಗೆ ನಾವು ತಿಳ್ಕೊತೀವಿ ಈ ವಿಷ್ಣುವಿ ಚಳುವಳಿ ಯಾವ ಚಳುವಳಿಗೆ ಪ್ರೇರಕವಾಯಿತು ಅಂದರೆ ಚಿಪ್ಕೋ ಚಳುವಳಿಯ ಬಗ್ಗೆ ಪ್ರೇರಕ ಆಗಿದೆ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕಾದ ಸ್ನೇಹಿತರೆ ಹಾಗೆ ನೆಕ್ಸ್ಟು ಚಿಪ್ಕೋ ಚಳುವಳಿ ಇದು ಕೂಡ ಈ ಬಿಷ್ಣುವಿ ಚಳುವಳಿಯಿಂದ ಪ್ರೇರಿತವಾಗಿರುವಂತಹ ಒಂದು ಚಳುವಳಿ ಇದರ ಕಾಲ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಉತ್ತರಾಖಂಡದ ಚಾಮೋಲಿ ಮತ್ತು ಗರವಾಲ ಜಿಲ್ಲೆಗಳು ಅಲ್ಲಿ ನಡೀತಕ್ಕಂಥದ್ದು ಇದರ ಪ್ರಮುಖ ನಾಯಕರು ಸುಂದರ್ಲಾಲ್ ಬಹುಗುಣ ಚಾಂದಿ ಪ್ರಸಾದ್ ಭಟ್ ಗೋವಿಂದ ಸಿಂಗ್ ರಾವತ್ ಸುದೇಶ ದೇವಿ ಅಂತಕ್ಕಂಥವರು ಇದರ ಪ್ರಮುಖ ನಾಯಕರಾಗಿದ್ದರು ಇದರ ಹಿನ್ನೆಲೆಯನ್ನು ನೋಡೋದಾದರೆ ಪರಿಸರವಾದಿ ಮತ್ತು ಗಾಂಧಿವಾದಿ ಸಾಮಾಜಿಕ ಕಾರ್ಯಕರ್ತರ ಚಂಡೀಪ್ರಸಾದ್ ಭಟ್ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ದಶೋಲಿ ಗ್ರಾಮ ಸ್ವರಾಜ್ಯ ಸಂಘ ಎಂಬ ಸಹಕಾರಿ ಸಂಸ್ಥೆಯನ್ನು ಸ್ಥಾಪಿಸಿದರು ನಂತರದಲ್ಲಿ ಅದನ್ನು ದಶೋಲಿ ಗ್ರಾಮ ಸ್ವರಾಜ್ಯ ಮಂಡಲ ಎಂದು ಡಿ ಜಿ ಎಸ್ ಎಂ ಎಂದು ಮರುನಾಮಕರಣವನ್ನು ಮಾಡಿದರು ಅದಾದ ನಂತರ ಅಲ್ಲಿಯೇ ಸ್ಥಳೀಯ ಸಂಪನ್ಮೂಲಗಳನ್ನು ಬಳಸಿಕೊಂಡು ಗ್ರಾಮೀಣ ಹಳ್ಳಿಗರಿಗೆ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿಗೆ ಉತ್ತೇಜನ ನೀಡುತ್ತಿತ್ತು ಈ ಪ್ರದೇಶದಲ್ಲಿ ತೀವ್ರ ಮಾನ್ಸೂನ್ ಪ್ರದೇಶಕ್ಕೆ ಪ್ರವಾಹಕ್ಕೆ ಇನ್ನೂರು ಕೂ ಇನ್ನೂರಕ್ಕೂ ಹೆಚ್ಚು ಜನರನ್ನು ಕೂಡ ಇಲ್ಲಿ ಪ್ರಾಣಹಾನಿಯಿಂದ ಕಳೆದುಕೊಂಡರು ಇದಕ್ಕೆ ಕಾರಣವಾದಂತಹ ದೊಡ್ಡ ಪ್ರಮಾಣದ ಮರದ ಉದ್ಯಮ ಮತ್ತು ಅರಣ್ಯ ನಾಶವಾಗಿತ್ತು ಇದರ ಜೊತೆಗೆ ಸರ್ಕಾರವು ಹಳ್ಳಿಗರಿಗೆ ಕೃಷಿ ಉಪಕರಣಗಳನ್ನು ತಯಾರಿಸಲು ಅಗತ್ಯವಿರುವಂತಹ ಕಡಿಮೆ ಸಂಖ್ಯೆಯ ಮರಗಳಿಗೆ ಅವಕಾಶವನ್ನು ನಿರಾಕರಿಸಿತು ಆದರೆ ಬೃಹತ್ ಕ್ರೀಡಾ ಉತ್ಪಾದನಾ ಕಂಪನಿಗೆ ಇನ್ನೂ ಹೆಚ್ಚಿನ ಅರಣ್ಯ ಭಾಗವನ್ನು ಹಂಚಿತು ಇದು ಗ್ರಾಮಸ್ಥರ ವಿರೋಧಕ್ಕೆ ಆಕ್ರೋಶಕ್ಕೆ ಕಾರಣವಾಗುತ್ತೆ ನಂತರ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಅಲಕಾನಂದ ನದಿ ಕಣಿವೆಯಲ್ಲಿ ಮೊದಲ ಬಾರಿಗೆ ಚಿಪ್ಕೋ ಚಳುವಳಿ ಆರಂಭವಾಯಿತು ಚಿಪ್ಕೋ ಚಳಿ ಯಾವ ಚಳುವಳಿ ಯಾವ ನದಿಯ ದಡದಲ್ಲಿ ಆರಂಭವಾಯಿತು ಅಂತಕ್ಕಂಥದ್ದನ್ನು ಕೂಡ ನಾವು ಇಲ್ಲಿ ಗಮನಿಸಬೇಕಾದ ಸ್ನೇಹಿತರೆ ಅಲಕಾನಂದ ಅಲಕಾನಂದ ಒಂದು ಕಣಿವೆಯಲ್ಲಿ ಪ್ರಾರಂಭವಾಗುತ್ತದೆ ನಂತರ ಜನರ ಮರಣ ಮರಗಳ ಕಾಂಡಗಳಿಗೆ ಪವಿತ್ರವಾದ ದಾರವನ್ನು ಕಟ್ಟಿ ಅವುಗಳನ್ನು ಅಪ್ಪಿಕೊಳ್ಳುವ ಮೂಲಕ ಚಳುವಳಿಯನ್ನು ಪ್ರಾರಂಭ ಮಾಡ್ತಾರೆ ಅರಣ್ಯಗಳು ಉತ್ಪನ್ನಗಳನ್ನು ಬಳಸುವ ಸಂಪೂರ್ಣ ಹಕ್ಕು ಸ್ಥಳೀಯರ ಜನರದ್ದಾಗಿದೆ ಎಂಬುದೇ ಅವರ ವಾದವಾಗಿತ್ತು ಮಹಿಳೆಯರು ಈ ಚಳುವಳಿಯ ಭಾಗವಾಗಿದ್ದು ಇದರ ಮತ್ತೊಂದು ವಿಶೇಷ ಅಂಗ ಅಂಶವಾಗಿದೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಮಹಿಳೆಯರ ಮೇಲೆ ಗುಂಡಿನ ಆರಿಸುವ ಮೂಲಕ ಹಿಂಸಾತ್ಮಕ ತಿರುವನ್ನು ಕೂಡ ಪಡೆದುಕೊಳ್ಳುತ್ತೆ ಈ ಚಳುವಳಿ ಪಡೆದಾಗ ಅಂದಿನ ಉತ್ತರಾಖಂಡದ ಮುಖ್ಯಮಂತ್ರಿ ಹೇಮಾವತಿ ನಂದನ್ ಅಂತಕ್ಕಂಥವರು ಬಹುಗುಣ ರವರು ಘಟನಾ ಪರಿಶೀಲನೆಗೆ ಸಮಿತಿಯನ್ನು ರಚಿಸಿದರು ಈ ಸಮಿತಿ ಸ್ಥಳೀಯ ಜನರ ಪರವಾಗಿ ವರದಿಯನ್ನು ಸಲ್ಲಿಸಿತು ಅಲ್ಲಿನ ಮುಖ್ಯಮಂತ್ರಿ ಯಾರಾಗಿದ್ದರು ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕು ಹೇಮಾವತಿ ನಂದನ್ ಬಹುಣ ಅವರು ಘಟನಾ ಸ್ಥಳಕ್ಕೆ ಬಂದು ಅಲ್ಲಿ ಪರಿಶೀಲನೆಯನ್ನು ಮಾಡ್ತಾರೆ ಅಲ್ಲಿನ ಸ್ಥಳೀಯ ಜನರ ಪರವಾಗಿ ವರದಿಯನ್ನು ಸಲ್ಲಿಸಿತು ಹಾಗಾಗಿ ಈ ಚಿಪ್ಕೋ ಚಳುವಳಿ ಕೂಡ ಅಲ್ಲಿ ಯಶಸ್ವಿಯಾಯಿತು ಸ್ನೇಹಿತರೆ ಇದರ ಪ್ರಮುಖವಾದಂತಹ ರೂವಾರಿ ಯಾರಿದ್ರೆ ಅಂದರೆ ಸುಂದರ್ಲಾಲ್ ಬಹುಣು ಮತ್ತೊಂದು ಚಳವಳಿ ಸೈಲೆಂಟ್ ವ್ಯಾಲಿ ಚಳವಳಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಈ ಆಂದೋಲನವನ್ನು ಮೊದಲು ಸ್ಥಳೀಯ ಜನರು ಸುಗಾತಕುಮಾರಿ ಪ್ರಾರಂಭಿಸಿದರು ನಂತರ ಕೇರಳದ ಶಾಸ್ತ್ರ ಸಾಹಿತ್ಯ ಪರಿಷತ್ ವಹಿಸಿಕೊಂಡಿತು ಇನ್ನ ಮೊದಲನೇದಾಗಿ ಸ್ಥಳೀಯ ಜನರಾದಂತಹ ಕುಮಾರಿ ಅವರು ಪ್ರಾರಂಭಿಸ್ತಾರೆ ಸೈಲೆಂಟ್ ವ್ಯಾಲಿ ಚಳುವಳಿಯನ್ನು ಅದಾದ ನಂತರ ಕೇರಳ ಶಾಸ್ತ್ರ ಸಾಹಿತ್ಯ ಪರಿಷತ್ತು ಕೂಡ ಇದರ ಇದರ ಒಂದು ವ್ಯವಸ್ಥೆಯನ್ನು ವಹಿಸಿಕೊಂಡಿತು ಇದರ ಪ್ರಮುಖವಾದಂತಹ ಉದ್ದೇಶ ಏನಾಗಿತ್ತು ಅಂತಕ್ಕಂಥದ್ದನ್ನು ನೋಡೋದಾದರೆ ಜಲವಿದ್ಯುತ್ ಯೋಜನೆಯಿಂದ ನಾಶವಾಗಬಹುದಾದಂತಹ ಕೇರಳದ ಪಲ್ಲಡ್ಕಡ ಜಿಲ್ಲೆಯ ಸೈಲೆಂಟ್ ವ್ಯಾಲಿ ನಿತ್ಯ ಹರಿದ್ವರ್ಣದ ಅರಣ್ಯವನ್ನು ಸಂರಕ್ಷಿಸುವುದು ಇದು ಪ್ರಮುಖವಾಗಿ ನಿತ್ಯ ಹರಿ ಧೋರಣದ ಅರಣ್ಯವನ್ನು ಸಂರಕ್ಷಿಸುವುದು ಕೇರಳದ ಪಲಕಡಕಡ ಜಿಲ್ಲೆಯ ಒಂದು ಅರಣ್ಯವನ್ನು ಸಂರಕ್ಷಿಸುವುದು ಈ ಹಿನ್ನೆಲೆ ಇದರ ಹಿನ್ನೆಲೆಯನ್ನು ನಾವು ನೋಡೋದಾದರೆ ಕೇರಳದ ರಾಜ್ಯ ವಿದ್ಯುತ್ ನಿಗಮ ಸಂಸ್ಥೆ ಸೈಲೆಂಟ್ ವ್ಯಾಲಿಯ ಕುಂತಿ ಪೂಜಾ ನದಿಯ ಮೇಲೆ ವಿದ್ಯುತ್ ಉತ್ಪಾದನೆಗಾಗಿ ಅಣೆಕಟ್ಟನ್ನು ನಿರ್ಮಿಸುವ ಪ್ರಸ್ತಾವನೆಯನ್ನು ಕೈಗೊಂಡಿತ್ತು ಯಾವ ನಿಗಮ ಅಂತ ಕೇಳ್ಬೋದು ಕೇರಳದ ವಿದ್ಯುತ್ ಕೇರಳದ ರಾಜ್ಯದ ವಿದ್ಯುತ್ ನಿಗಮ ಸಂಸ್ಥೆ ಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಫೆಬ್ರವರಿಯಲ್ಲಿ ಯೋಜನಾ ಆಯೋಗ ಈ ಯೋಜನೆಗೆ ಅನುಮತಿಯನ್ನು ಕೂಡ ಸಹ ಸೂಚಿಸಿತು ಆದರೆ ಈ ಯೋಜನೆ ಎಂಬತ್ತ್ಮೂರು ಕಿಲೋಮೀಟರ್ನಷ್ಟು ಅರಣ್ಯ ಸೂಕ್ಷ್ಮ ಪ್ರದೇಶವನ್ನು ಅತಿಕ್ರಮಿಸುತ್ತಿರುವುದನ್ನು ಮನಗಂಡಂತಹ ಸರ್ಕಾರೇತರ ಸಂಸ್ಥೆಗಳು ಈ ಚಳುವಳಿಯನ್ನು ಆರಂಭಿಸಿದರು ಇದರ ಪರಿಣಾಮವಾಗಿ ಕೇಂದ್ರ ಸರ್ಕಾರ ಎಂ ಜಿ ಕೆ ಮೆನನ್ ಅವರ ನೇತೃತ್ವದಲ್ಲಿ ಸಮಿತಿಯನ್ನು ರಚಿಸಿತು ಸಾವಿರದ ಒಂಬೈನೂರ ಎಂಬತ್ತ್ ಮೂರರಲ್ಲಿ ಈ ಯೋಜನೆಯನ್ನು ಸ್ಥಗಿತಗೊಳಿಸಿ ಕೇಂದ್ರ ಸರ್ಕಾರ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಸೈಲೆಂಟ್ ವ್ಯಾಲಿಯನ್ನು ರಾಷ್ಟ್ರೀಯ ಉದ್ಯಾನವನವನ್ನಾಗಿ ಘೋಷಣೆಯನ್ನು ಮಾಡುತ್ತದೆ ಇದರ ಏನು ಯಾರು ನೇತೃತ್ವವನ್ನು ವಹಿಸ್ಕೊಂಡಿರೋ ಸರ್ಕಾರದ ಸಮಿತಿ ಅಂತ ಕೇಳ್ಬೋದು ಎಂ ಜಿ ಕೆ ಮೆನ್ನನ್ ಅವರ ನೇತೃತ್ವವನ್ನು ಕಳಿಸಿತು ಸಮಿತಿಯನ್ನು ಈ ಯೋಜನೆಯನ್ನು ಸ್ಥಗಿತಗೊಳಿಸಲಿಕ್ಕೆ ಆ ಸಮಿತಿ ಕೂಡ ಏನು ಕೇಂದ್ರಕ್ಕೆ ಶಿಫಾರಸ್ಸು ಮಾಡಿತು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಇದನ್ನು ಸೈಲೆಂಟ್ ವ್ಯಾಲಿ ರಾಷ್ಟ್ರೀಯ ಉದ್ಯಾನವನವನ್ನಾಗಿ ಘೋಷಿಸಿದೆ ಕೇಂದ್ರ ಸರ್ಕಾರ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕಾಗುತ್ತೆ ಹಾಗೆ ನಾಲ್ಕನೇದು ಜಂಗಲ್ ಬಚಾವೋ ಆಂದೋಲನ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಇದರ ಕಾಲ ಜಾರ್ಖಂಡ್ನ ಸಿಂಗಭೂಮ್ ಜಿಲ್ಲೆಯಲ್ಲಿ ಇದು ನಡೆದಿರತಕ್ಕಂಥದ್ದು ಇದರ ನೇತೃತ್ವ ಸಿಂಗಭೂಮ್ನ ಆದಿವಾಸಿ ಜನಾಂಗದವರು ಇದರ ಹಿನ್ನೆಲೆಯನ್ನು ನೋಡೋದಾದರೆ ನಾವು ಭಾರತದ ಸರ್ಕಾರವು ಬಿಹಾರದ ಈಗಿನ ಜಾರ್ಖಂಡ್ನ ಸಿಂಗಭೂಮ್ ಜಿಲ್ಲೆಯಲ್ಲಿ ನೈಸರ್ಗಿಕ ಅರಣ್ಯದ ಸ್ಥಳದಲ್ಲಿ ವಾಣಿಜ್ಯ ತೇಗದ ಮರಗಳನ್ನು ಬೆಳೆಯಲು ಪ್ರಸ್ತಾಪಿಸಿತ್ತು ಈ ಯೋಜನೆಗೆ ಸ್ಥಳೀಯ ಸಮುದಾಯಗಳು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದವು ಈ ತೋಟದಗಳು ಪರಿಸರದ ಮೇಲೆ ಮತ್ತು ಅವರ ಜೀವನದ ವಿಧಾನದ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಅವರು ಚಿಂತಿತರಾಗಿದ್ದರು ಇದು ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಆರಂಭದಲ್ಲಿ ಜಂಗಲ್ ಬಚಾವೋ ಆಂದೋಲನ್ ಜೆ ಬಿ ಕೆ ಜೆ ಬಿ ಎ ಅಂತಕ್ಕಂಥ ಅಂಶಕ್ಕೆ ಕಾರಣವಾಯಿತು ಅಂತಕ್ಕಂಥದ್ದನ್ನು ನಾವು ನೋಡಬಹುದು ಅಲ್ಲಿ ಯಾವ ತೇಗದ ಮರಗಳನ್ನು ಬೆಳೆಯಲು ಪ್ರಸ್ತಾಪಿಸಿತ್ತು ಈ ಯೋಜನೆಗೇನು ಅಲ್ಲಿನ ಸಮುದಾಯಗಳು ವಿರೋಧವನ್ನು ವ್ಯಕ್ತಪಡಿಸಿದವು ಯಾಕೆ ಅಂದರೆ ಅವರ ಜೀವನದ ಮೇಲೆ ಪರಿಣಾಮವನ್ನು ಬೀರ್ತಾ ಇದ್ವು ಈ ತೇಗದ ಮರದ ತೋಟಗಳು ಹಾಗಾಗಿ ಅವುಗಳನ್ನು ಹಾಕಬೇಡ್ರಿ ಅಂತಕ್ಕಂಥ ಒಂದು ವಿಚಾರವನ್ನ ಅಲ್ಲಿನ ಸಮುದಾಯಗಳು ಮಾಡಿದ್ವು ಅದಕ್ಕೆ ಜಂಗಲ್ ಬಚಾವುವ ಆಂದೋಲನವನ್ನ ಕೈಗೊಳ್ಳಕ್ಕೆ ಪ್ರಮುಖವಾದಂತಹ ಕಾರಣವಾಯಿತು ಯಾವ ಮರ ಅಂತ ಕೇಳಬಹುದು ಅಲ್ಲಿನ ಯಾವ ಜನಾಂಗ ಅಂದ್ರೆ ಸಿಂಗಭೂಮ್ನ ಆದಿವಾಸಿ ಜನಾಂಗ ಅಂತ ನಾವು ತಿಳಿದುಕೊಳ್ಬೇಕಾಗುತ್ತೆ ಸ್ನೇಹಿತರೆ ಇನ್ನು ನೆಕ್ಸ್ಟ್ ಹಪ್ಪಿಕೋ ಚಳುವಳಿ ಸಾವಿರದ ಒಂಬೈನೂರ ಎಂಬತ್ತ್ಮೂರು ಸ್ಥಳ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಮತ್ತು ಶಿವಮೊಗ್ಗ ಜಿಲ್ಲೆ ಇದರ ನೇತೃತ್ವವನ್ನು ವಹಿಸ್ತಾರೆ ಅಂದರೆ ಪಾಂಡುರಂಗ ಹೆಗಡೆಯವರು ಇದರ ಉದ್ದೇಶ ಏನಾಗಿತ್ತಂದರೆ ಸ್ವಾಭಾವಿಕ ಅರಣ್ಯ ಮತ್ತು ಪ್ರದೇಶದ ವಾಣಿಜ್ಯೀಕರಣ ಮತ್ತು ಮರಗಳ ನಾಶವನ್ನು ತಡೆಗಟ್ಟುವುದು ಹಿನ್ನೆಲೆ ಹಪ್ಪಿಕೋ ಚಳುವಳಿ ಸಾವಿರದ ಒಂಬೈನೂರ ಎಂಬತ್ತ್ ಮೂರರಲ್ಲಿ ಕರ್ನಾಟಕದಲ್ಲಿ ಪಶ್ಚಿಮ ಘಟ್ಟಗಳಿನಕಳಸೆ ಅರಣ್ಯವನ್ನು ಉಳಿಸಲು ಪ್ರಾರಂಭಿಸಲಾಯಿತು ಸಲ್ಕಾನಿ ಪುರುಷರು ಮಹಿಳೆಯರು ಮತ್ತು ಮಕ್ಕಳು ಸೇರಿದಂತೆ ಜನರು ಮರಗಳನ್ನು ಕಡಿಯುವುದನ್ನು ತಡೆಯಲು ಮರಗಳನ್ನು ಅಪ್ಪಿಕೊಂಡರು ಹಾಗಾಗಿ ಇದನ್ನು ಅಪ್ಪಿಕೊಂಡ ಚಳುವಳಿ ಅಂತ ಕೂಡ ನಾವು ಕರಿತೇವೆ ಇನ್ನು ಪರಿಸರವಾದಿಗಳು ಕೂಡ ಇಲ್ಲಿ ಇದಕ್ಕೆ ಬೆಂಬಲವನ್ನು ನೀಡ್ತಾರೆ ಯಾರು ಅಂದರೆ ಪಾಂಡುರಂಗ ಹೆಗಡೆಯವರು ವ್ಯಾಪಾರಕ್ಕಾಗಿ ಮರಗಳನ್ನು ಕಡಿಯುವುದರಿಂದ ಆಗುವ ಅನಾಹುತಗಳ ಬಗ್ಗೆ ಜನರಲ್ಲಿ ಕಾಲ್ನಡಿಗೆಯ ಮೂಲಕ ಜನಪದ ನೃತ್ಯ ಬೀದಿ ನಾಟಕ ಇತ್ಯಾದಿಗಳ ಮೂಲಕ ಅರಿವು ಮೂಡಿಸುವುದು ಮೂಲಕ ಆಂದೋಲನದ ನೇತೃತ್ವವನ್ನು ಪಾಂಡುರಂಗ ಹೆಗಡೆಯವರು ವಹಿಸ್ಕೊಳ್ತಾರೆ ಕನ್ನಡದಲ್ಲಿ ಇದು ಅಪಿಕೋ ಎಂದರೆ ತಬ್ಬಿಕೋ ಎಂದರ್ಥ ಎಂತಕ್ಕಂಥದ್ದನ್ನು ನಾವು ನೋಡಬಹುದು ಈ ಹಪ್ಪಿಕೋ ಚಳುವಳಿ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಯಾವ ಯಾವ್ಯಾವ ಜಿಲ್ಲೆಯಲ್ಲಿ ಅಂದರೆ ಉತ್ತರ ಕನ್ನಡ ಮತ್ತೆ ಶಿವಮೊಗ್ಗ ಜಿಲ್ಲೆಗಳಲ್ಲಿ ಇನ್ನು ಮತ್ತೊಂದು ನರ್ಮದಾ ನದಿ ಬಚಾವೋ ಆಂದೋಲನ ಈ ಆಂದೋಲನವು ಈ ಆಂದೋಲನವು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಗುಜರಾತ್ ಮತ್ತು ಮಧ್ಯಪ್ರದೇಶದ ಮೂಲಕ ಹರಿಯುವಂತಹ ನರ್ಮದಾ ನದಿ ಅಲ್ಲಿ ನಡೀತದೆ ನೇತೃತ್ವ ಬಾ ಮೇಧಾ ಪಾಟ್ಕರ್ ಮತ್ತು ಬಾಬಾ ಆಮ್ಟೆ ಅಂತಕ್ಕಂಥವ್ರು ವಹಿಸ್ಕೊಳ್ತಾರೆ ಇದರ ಉದ್ದೇಶ ಏನಾಗಿತ್ತಂದರೆ ನರ್ಮದಾ ನದಿಯ ಅಡ್ಡಲಾಗಿ ಕಟ್ಟುವಂತಹ ಅಣೆಕಟ್ಟು ಸ್ಥಾಪನೆಯ ವಿರೋಧತೆ ಇದರ ಹಿನ್ನೆಲೆಯನ್ನು ಗಮನಿಸುವುದಾದರೆ ನರ್ಮದಾ ಬಚಾವು ಆಂದೋಲನವು ನರ್ಮದಾ ನದಿಗೆ ಬೃಹತ್ ಅಣೆಕಟ್ಟು ನಿರ್ಮಾಣದ ವಿರುದ್ಧ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಪ್ರಾರಂಭವಾದಂತಹ ಅತ್ಯಂತ ಶಕ್ತಿಶಾಲಿ ಜನಾಂದೋಲನವಾಗಿದೆ ನರ್ಮದಾ ಅಣೆಕಟ್ಟು ಯೋಜನೆಯ ಪ್ರಕಾರ ಅದರ ನದಿಯ ಉದ್ದಕ್ಕೂ ಕೂಡ ಸುಮಾರು ಮೂರು ಸಾವಿರ ದೊಡ್ಡ ಮತ್ತು ಸಣ್ಣ ಅಣೆಕಟ್ಟುಗಳನ್ನು ನಿರ್ಮಿಸುವ ಯೋಜನೆ ಇದಾಗಿತ್ತು ನರ್ಮದಾ ನದಿಯ ಅಡ್ಡಲಾಗಿ ಕಟ್ಟಿದ ಸರ್ದಾರ್ ಸರೋವರ ಅಣೆಕಟ್ಟು ನಿರ್ಮಾಣದಿಂದ ಸಾವಿರಾರು ಜನರ ಮತ್ತು ತಮ್ಮ ಆಸ್ತಿ ಮನೆಗಳನ್ನು ಕಳೆದುಕೊಂಡಿದ್ದರು ಆದರೆ ಅವರಿಗೆ ಸರಿಯಾದ ಪುನರ್ವಸತಿ ಸೌಕರ್ಯವನ್ನು ಸರ್ಕಾರ ನೀಡಿರಲಿಲ್ಲ ಎಂಬ ಕಾರಣದಿಂದ ಈ ಚಳವಳಿಯು ಆರಂಭಗೊಂಡಿತು ಆದರೆ ನಂತರದಲ್ಲಿ ನದಿ ಕಣಿವೆಯ ಮತ್ತು ಪರಿಸರದಲ್ಲಿ ಪರಿಸರದ ವ್ಯವಸ್ಥೆಯನ್ನು ಸಂರಕ್ಷಿಸುವ ಅಲ್ಲಿ ಇದು ಮುಂದಾಯಿತು ಹಾಗೆ ಇದಲ್ಲದೆ ನೂರ ಮೂವತ್ತು ಮೀಟರ್ನಿಂದ ತೊಂಬತ್ತು ಮೀಟರ್ವರೆಗೆ ಅಣೆಕಟ್ಟು ಎತ್ತರವನ್ನು ಇಳಿಸುವ ಬೇಡಿಕೆಯನ್ನಿಟ್ಟಿತು ಎರಡು ಸಾವಿರದ ವರ್ಷದಲ್ಲಿ ಸುಪ್ರೀಂ ಕೋರ್ಟು ನಿರ್ದೇಶನದಂತೆ ಇದರ ಎತ್ತರವನ್ನು ತೊಂಬತ್ತು ಗೆ ಇಳಿಸಲಾಯಿತು ನರ್ಮದಾ ಬಚಾವೋ ಆಂದೋಲನದ ಪ್ರಮುಖ ವಕ್ತಾರಾದಂತಹ ಮೇಧಾ ಪಾಟ್ಕರ್ ಮತ್ತು ಬಾಬಾ ಆಮ್ಟೆ ಅವರು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ರೈಟ್ ಲವ್ಲಿಹುಡ್ ಪ್ರಶಸ್ತಿಯನ್ನು ಕೂಡ ಪಡೆದುಕೊಂಡರು ಇದರ ಮತ್ತೆ ಮುಂದುವರೆದಿದ್ದು ಪಶ್ಚಿಮ ಘಟ್ಟ ಹುಳಸಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಈ ಸ್ಥಳ ನಡೆದಂತಹ ಸ್ಥಳ ತಾಪಿ ನದಿಯಿಂದ ಕನ್ಯಾಕುಮಾರಿವರೆಗೆ ವಿಸ್ತರಿಸಿರುವಂತಹ ಪಶ್ಚಿಮ ಘಟ್ಟ ಇದರ ನೇತೃತ್ವ ಕೈಲಾಸ ಮಲ್ಲಹೋತ್ರ ಎಂತಕ್ಕಂಥವರು ವಹಿಸ್ಕೊಳ್ತಾರೆ ಇದರ ಉದ್ದೇಶ ಪಶ್ಚಿಮ ಘಟ್ಟದ ಸಂರಕ್ಷಣೆ ಇದರ ಹಿನ್ನೆಲೆಯನ್ನು ನಾವು ಗಮನಿಸಿದರೆ ವಿಶ್ವದ ಅತಿ ಎತ್ತರ ಅತಿ ಪ್ರಮುಖವಾದಂತಹ ಎಂಟು ವೈವಿಧ್ಯ ಬಿಸಿ ತಾಣಗಳು ಹಾಟ್ಸ್ಪಾಟ್ ಅಂತ ಕರಿತೀವಲ್ಲ ಅದು ಒಟ್ಟು ಜೀವ ವೈವಿಧ್ಯ ಬಿಸಿ ತಾಣಗಳ ಸಂಖ್ಯೆ ಮೂವತ್ತಾರು ಇದೆ ಒಂದಾದಂತಹ ಪಶ್ಚಿಮ ಘಟ್ಟದ ಅರಣ್ಯ ಸಸ್ಯವರ್ಗ ನಾಶವನ್ನು ತಡೆಗಟ್ಟಲು ಅಭಿವೃದ್ಧಿ ಚಟುವಟಿಕೆಗಳನ್ನು ವಿವೇಚಾನುಸಾರವಾಗಿ ಕೈಗೊಳ್ಳುವಂತೆ ಉತ್ತೇಜಿಸಲು ಈ ಚಳುವಳಿ ಆರಂಭವಾಯಿತು ನವೆಂಬರ್ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಹವಾಮಾನ ಬದಲಾವಣೆಯ ಮತ್ತು ಪರಿಸರ ವಿಪತ್ತುಗಳ ಬಗ್ಗೆ ಜಾಗೃತಿ ಮೂಡಿಸುವಲು ಪರಿಸರವಾದಿಗಳು ಸಮಾನ ಮನಸ್ಕ ನಾಗರಿಕರಿಂದ ಕೈಲಾಸ ಮಲ್ಹೋತ್ರರವರ ನೇತೃತ್ವದಲ್ಲಿ ನೂರು ದಿನಗಳ ಕಾಲ ಕಾಲ್ನಡಿಗೆಯ ಮೂಲಕ ಗೋವವನ್ನು ತಲುಪಿ ಅಲ್ಲಿ ಸಮಾವೇಶವನ್ನು ಕೈಗೊಳ್ಳುವಂತಹ ಜಾಥವನ್ನು ಇಲ್ಲಿ ನಾವು ಕಾಣಬಹುದು ಹಾಗೆ ಈ ಪಶ್ಚಿಮ ಘಟ್ಟಕ್ಕೆ ಸಂಬಂಧಿಸಿದಂತೆ ನಾವು ಕಸ್ತೂರಿ ರಂಗನ್ ವರದಿ ಹಾಗೆ ಇತ್ತೀಚೆಗೆ ಬಂದಂತಹ ವರದಿ ಕೂಡ ಮಾಧವ್ ಗಾಡ್ಗಿಲ್ ಮಾಧವ್ ಗಾಡ್ಗಿಲ್ ವರದಿ ಕೂಡ ನಾವು ಈ ಪಶ್ಚಿಮ ಘಟ್ಟಗಳಿಗೆ ಸಂಬಂಧಿಸಿದಂತಕ್ಕಂಥದ್ದನ್ನ ನೋಡಬಹುದು ಸ್ನೇಹಿತರೆ ಇಲ್ಲಿವರೆಗೂ ಕೂಡ ಈ ಪರಿಸರವಾದಿಗಳು ಮತ್ತೆ ಚಳವಳಿಗಳನ್ನ ನಾವು ತಿಳಿದುಕೊಂಡಿದ್ದೇವೆ ಸ್ನೇಹಿತರೆ ಇವೆಲ್ಲವೂ ಕೂಡ ಇದರಲ್ಲಿ ಒಂದು ಪ್ರಶ್ನೆ ಬರಬಹುದು ಕೆ ಸೆಟ್ಗೆ ಮತ್ತು ಪ್ರಶ್ನೋತ್ತರ ಪ್ರಶ್ನೋತ್ತರವಾಗಿ ಓಕೆ ಥ್ಯಾಂಕ್ ಯು ಸ್ನೇಹಿತರೆ ಇಲ್ಲಿವರೆಗೂ ಕೂಡ ಈ ತರಗತಿಯನ್ನು ಆಲಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ ಸ್ವಲ್ಪ ಬದಲಾವಣೆ ಒಂದು ಸ್ಲೈಡು ಬಿಟ್ಟಿದ್ದೀನಿ ನಾನು ಇಲ್ಲಿ ತೆಹರಿ ಅಣೆಕಟ್ಟು ವಿವಾದ ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಡೆಯುತ್ತೆ ಉತ್ತರಾಖಂಡದ ಭಾಗೀರಥಿ ನದಿಯ ಮೇಲೆ ತೆಹರಿ ಅಣೆಕಟ್ಟನ್ನು ನಿರ್ಮಿಸಲಿಕ್ಕೆ ಮಾಡಿರತಕ್ಕಂಥದ್ದು ಇದರ ಪ್ರಮುಖ ನಾಯಕರು ಸುಂದರ್ಲಾಲ್ ಬಹುಗುಣ ಈ ಸುಂದರ್ಲಾಲ್ ಬೊಹಗುಣು ಚಿಪ್ಕೋ ಚಳವಳಿಯಲ್ಲೂ ಕೂಡ ಪ್ರಮುಖವಾದಂತಹ ಪಾತ್ರವನ್ನು ವಹಿಸಿದ್ರು ಹಾಗೆ ಇದರ ಉದ್ದೇಶವನ್ನು ನೋಡೋದಾದ್ರೆ ತೆಹರಿ ಅಣೆಕಟ್ಟು ಯೋಜನೆಯನ್ನು ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಜಲವಿದ್ಯುತ್ ಉತ್ಪಾದಿಸಲು ಮತ್ತು ಪ್ರದೇಶದಲ್ಲಿ ಪ್ರವಾಹವನ್ನು ನಿಯಂತ್ರಿಸಲು ಪ್ರಾರಂಭಿಸಲಾಯಿತು ಆದಾಗೂ ಕೂಡ ಈ ಯೋಜನೆಯು ಸಾವಿರಾರು ಕುಟುಂಬಗಳ ಸ್ಥಳಾಂತರ ಮತ್ತು ಹಲವಾರು ಹಳ್ಳಿಗಳನ್ನು ಮುಳುಗಡೆಗೆ ಕಾರಣವಾಗಿದ್ದರಿಂದ ಸ್ಥಳೀಯ ಜನರು ಇದನ್ನು ವಿರೋಧಿಸಿದರು ಚಳುವಳಿಯ ಪ್ರಮುಖ ಬೇಡಿಕೆಗಳೇನಾಗಿದ್ದು ಅಂದರೆ ತೆಹರಿ ಅಣೆಕಟ್ಟು ಯೋಜನೆಯ ಬದಲಾವಣೆ ಸ್ಥಳಾಂತರಗೊಂಡಂತಹ ಕುಟುಂಬಗಳ ಸರಿಯಾದ ಪುನರ್ವಸತಿ ಹಾಗೆ ಪ್ರದೇಶದ ಪರಿಸರ ಮತ್ತು ಜೈವ ವೈವಿಧ್ಯ ರಕ್ಷಣೆಯನ್ನು ಮಾಡಬೇಕಂತಕ್ಕಂಥದ್ದು ಈ ತೆಹರಿ ಅಣೆಕಟ್ಟಿನ ವಿವಾದವಾಗಿತ್ತು ಸ್ನೇಹಿತರೆ ಇಲ್ಲಿವರೆಗೂ ಕೇಳಿದಂತಹ ನಾವೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಇದ್ದೀನಿ ಥ್ಯಾಂಕ್ ಯು ಸ್ನೇಹಿತರೆ